ನಮಸ್ತೆ ಎಲ್ರಿಗೂ. ಒಂದು ವಿಶೇಷವಾಗಿರುವಂಥ ರೆಮಿಡಿಯೊಂದಿಗೆ ಬಂದಿದ್ದೀನಿ. ಇದು ಸ್ಕಿನ್ ಅಲರ್ಜಿ ಇದ್ದವ್ರಿಗೆ ಇಸುಬು, ಕಜ್ಜಿ, ಚರ್ಮ ರೋಗ, ಅಲರ್ಜಿ, ಕಡಿತ, ಕೆರೆತ, ಈ ರೀತಿ ಸಾಕಷ್ಟು ಚರ್ಮದಲ್ಲಿ ನಮಗೆ ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ. ಅದಕ್ಕೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಒಂದು manemaddu. ಕೆಲವೊಮ್ಮೆ ನಮಗೆ ತುಂಬ ಹೆಚ್ಚಾಗಿ ಗುಳ್ಳೆಗಳಾಗ್ತಾ ಇರತ್ತೆ, ತುಂಬ ಕಡಿತ ಆಗ್ತಾ ಇರತ್ತೆ, ಇರಿಟೇಷನ್ ಆಗ್ತಾ ಇರತ್ತೆ, ಅಥವಾ ನಮಗೆ ಫಂಗಲ್ ಇನ್ಫೆಕ್ಷನ್ ಆಗಿರತ್ತೆ. ಈ ರೀತಿ gajakarna ಆಗಿರ್ಬೋದು ಅಥವಾ ಇಸುಬು ರೀತಿ ಆಗಿರತ್ತೆ, ಅಲರ್ಜಿ ರೀತಿ ಆಗಿರತ್ತೆ. ಈ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಇನ್ನು ಕೆಲವೊಬ್ಬರಿಗೆ ಚಿಬ್ಬಿನ ರೀತಿಯಲ್ಲಾಗಿರತ್ತೆ, ಬಿಳಿ ಚಿಬ್ಬು ರೀತಿಯಾಗಿರುತ್ತೆ, ಅದಕ್ಕೂ ಕೂಡ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇನ್ನು ಯಾವುದೇ ರೀತಿಯ ಈ ಒಂದು ಹುಳುಗಳ ಕಡಿತಕ್ಕೆ ಚರ್ಮದಲ್ಲಿ ಗುಳ್ಳೆಗಳಾಗ್ತಾ ಇರತ್ತೆ, ಕಡಿತ ಆಗ್ತಾ ಇರತ್ತೆ, ಇರಿಟೇಷನ್ ಆಗ್ತಾ ಇರತ್ತೆ, ತುಂಬ ಒಂದು ರ್ಯಾಷಸ್ ರೀತಿಯಾಗಿರತ್ತೆ, ಕೆಂಪಾಗಿರತ್ತೆ, ಊದ್ಕೊಂಡಂಗಾಗಿರತ್ತೆ, ಊದು ಬಂದಿರತ್ತೆ, ಬಾವಾಗಿರತ್ತೆ ಅಥವಾ ನೋವು ಆಗ್ತಾ ಇರತ್ತೆ. ಈ ರೀತಿ ಯಾವುದೇ ರೀತಿಯ ಹುಳುಗಳ ಕಡಿತದಿಂದ ಆಗುವಂತಹ ಆ ಒಂದು ಇರಿಟೇಷನ್ನಿಂದ ಪಾರಾಗೋದಕ್ಕೆ ಇದು ಸೂಪರ್ ಆಗಿರುವಂಥ ಒಂದು manemaddu. ಒಂದು ಚರ್ಮಕ್ಕೆ ಯಾವುದೇ ರೀತಿಯ ಅಲರ್ಜಿ ರೀತಿ ಆಗಿದ್ರೂ ಕೂಡ ಈ ಒಂದು ಮನೆಮದ್ದನ್ನು ಅಪ್ಲೈ ಮಾಡಿ ತಕ್ಷಣದಲ್ಲೇ ನಿವಾರಣೆ ಮಾಡ್ತಾ ಹೋಗುತ್ತೆ. ಸೂಪರ್ ಆಗಿರುವಂಥ ಮನೆಮದ್ದನ್ನು ತೊಗೊಂಡು ಬಂದಿದೆ. ಯಾವ ರೀತಿಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ತಾ ಹೋಗೋಣ. ಈ ಒಂದು ಸೂಪರ್ ಆಗಿರುವಂಥ ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ನಮಗೆ ಬೇಕಾಗಿರುವಂಥದ್ದು ಕರ್ಪೂರ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಈ ರೀತಿ ಕರ್ಪೂರಗಳನ್ನು ನಾವು ಪೂಜೆ ಸಮಯದಲ್ಲಿ ಬಳಸ್ತಾನೆ ಇರ್ತೀವಿ. ಹಾಗಾಗಿ ಈ ಒಂದು ಕರ್ಪೂರ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಅಥವಾ ಮನೆಯಲ್ಲಿ ಪಚ್ಚ ಕರ್ಪೂರ ಇದೆ ಅಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಅದು ತುಂಬ ಔಷಧಿಯ ಗುಣಗಳನ್ನು ಒಳಗೊಂಡಿರುತ್ತೆ, ತುಂಬ ಪ್ಯೂರ್ ಆಗಿರುತ್ತೆ. ಈ ರೀತಿ manemaddu ಅಥವಾ ಈ ರೀತಿ ಅಲರ್ಜಿಗೆ ನಾವು ಔಷಧಿಯನ್ನು ಮಾಡ್ಕೋತಾ ಇದ್ದೀವಿ ಅಂದರೆ ತುಂಬ ಸೂಪರಾಗಿ ಇದು ಕೆಲಸ ಮಾಡುತ್ತೆ. ಅಥವಾ ಇಲ್ಲ ಅಂದರೆ ಈ ರೀತಿ ರೆಗ್ಯುಲರಾಗಿ ಬಳಸುವಂಥ ಕರ್ಪೂರ ಇದ್ದರೆ ಅದನ್ನು ಕೂಡ ತೊಗೊಳ್ಳಿ. ನಾನಿಲ್ಲಿ ಒಂದು ಮೂರು ಕರ್ಪೂರವನ್ನು ತೊಗೊಂಡಿದ್ದೀನಿ. ಅದನ್ನು ನೀವು ಕೈಯಿಂದ ಕೂಡ ಪುಡಿ ಮಾಡ್ಕೋಬೋದು. ಸ್ವಲ್ಪ ಗಟ್ಟಿ ಇರುತ್ತೆ, ಅದಕ್ಕೋಸ್ಕರ ಈ ರೀತಿ ಕುಟಾಣಿಲಿ ಹಾಕಿ ಅದನ್ನು ಸ್ವಲ್ಪ ಪೌಡರ್ ರೀತಿ ಸ್ವಲ್ಪ ಪೀಸ್ ಪೀಸ್ ಆಗಬೇಕು, ಅದಷ್ಟು ನೀಟಾಗಿ ಪೌಡರ್ ಆಗೋದಿಲ್ಲ. ಈ ರೀತಿ ಸ್ವಲ್ಪ ಜಜ್ಜಿ ತರಿ ತರಿಯಾಗಿ ಅದನ್ನು ಪುಡಿ ಮಾಡ್ಕೊಳ್ಳಿ. ಪಚ್ಚಕರ್ಪೂರ ಸಾಕಷ್ಟು ಔಷಧಿಯ ಗುಣಗಳನ್ನು ಒಳಗೊಂಡಿರುತ್ತೆ. ಈ ರೀತಿ ಸ್ಕಿನ್ನಿಗೆ ಸಂಬಂಧಿಸಿದಂಥ ಗಜಕರ್ಣದ ರೀತಿಯಾಗಿರುತ್ತೆ, ಅಲರ್ಜಿ ರೀತಿಯಾಗಿರುತ್ತೆ, ಕಜ್ಜಿ, ತುರಿಕೆ, ಇಸುಬು ರೀತಿಯಾಗಿರುತ್ತೆ. ಈ ಎಲ್ಲ ರೀತಿಯ ಸಮಸ್ಯೆಗಳ ನಿವಾರಣೆಗೆ ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಒಂದು ಹುಳುಗಳು ಅಂದರೆ ಇನ್ಸೆಕ್ಟ್ ಯಾವುದೇ ಒಂದು ಅದು ಕಡ್ದಾಗ ನಮಗೆ ಅಲ್ಲಿ ತುಂಬ ಉರಿ ಆಗ್ತಾ ಇರತ್ತೆ, ಕಡ್ತ ಆಗ್ತಾ ಇರತ್ತೆ, ಗುಳ್ಳೆಗಳಾಗುತ್ತೆ, ಬಾವು ಬರುತ್ತೆ, ಕೆಂಪಾಗುತ್ತೆ. ಈ ರೀತಿ ಹುಳುಗಳ ಕಡಿತದಿಂದ ಆಗುವಂಥ ಅಲರ್ಜಿ ರೀತಿ ಆಗ್ತಾ ಇರತ್ತೆ. ಆ ಒಂದು ಅಲರ್ಜಿ ಏನಾಗ್ತಾ ಇರತ್ತೆ ಅದನ್ನು ನಿವಾರಣೆ ಮಾಡೋದಕ್ಕೆ ತುಂಬ ಒಳ್ಳೆಯದು. ತುಂಬ ಉರಿ ಆಗ್ತಾ ಇರತ್ತೆ ಆ ಒಂದು ಜಾಗದಲ್ಲಿ, ಅದನ್ನು ತುಂಬ ತಣ್ಣಗಾಗಿಸುತ್ತೆ, ಒಂದು ಒಳ್ಳೆಯ ತಂಪನ್ನು ಆ ಒಂದು ಜಾಗಕ್ಕೆ ನೀಡುತ್ತೆ. ಜೊತೆಗೆ ತುಂಬ ಕಡ್ತ ಆಗ್ತಾ ಇರತ್ತಲ್ಲ, ಆ ಒಂದು ಸಮಸ್ಯೆಯ ನಿವಾರಣೆಗೂ ಕೂಡ ತುಂಬಾ ಒಳ್ಳೆಯದು ಕರ್ಪೂರ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ ಸೇರಿಸ್ಕೋತಾ ಇದ್ದೀನಿ. ನಾವೇನು ಕರ್ಪೂರವನ್ನು ಈ ರೀತಿ ಸ್ವಲ್ಪ ಪುಡಿ ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ನೀಟಾಗಿ ಈ ಒಂದು ಅಲೋವೆರಾದೊಟ್ಟಿಗೆ ಸೇರಿಸ್ಕೋಬೇಕು. ಅಥವಾ ಫ್ರೆಶ್ ಆಗಿರುವಂಥ ಅಲೋವೆರಾ ಲೀವ್ಸ್ ಇದೆ ಅಂದರೆ ಅದರ ಮಧ್ಯಭಾಗದಲ್ಲಿ ಇರುವಂಥ ಬಿಳಿ ಭಾಗವನ್ನು ಅದನ್ನು ಮಾತ್ರ ತೆಗೆದ್ಬಿಟ್ಟು ಈ ರೀತಿ ಕಲಿಸ್ಕೋಬೋದು. ಅಥವಾ ಮಾರ್ಕೆಟಲ್ಲಿ ಸಿಗುವಂಥ ಈ ರೀತಿ ಜೆಲ್ ಇದೆ ಅಂದರೆ ಅದನ್ನಾದರೂ ತೊಗೊಳ್ಳಿ. ಅಲೋವೆರಾ ಕೂಡ ಅಷ್ಟೇ, ನಮ್ಮ ಚರ್ಮದ ಯಾವುದೇ ರೀತಿಯ ಸಮಸ್ಯೆಗಳಾಗಿದ್ದರೂ ಅದನ್ನು ನಿವಾರಣೆ ಮಾಡೋದಕ್ಕೆ ಒಂದು ಒಳ್ಳೆಯ ಔಷಧಿ ರೀತಿ ಕೆಲಸ ಮಾಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇದು ನಮ್ಮ ಸ್ಕಿನ್ನಿಗೆ ತುಂಬ ತಂಪನ್ನು ನೀಡುತ್ತೆ. ಜೊತೆಗೆ ಯಾವುದೇ ಕಡ್ತ, ಉರಿ, ಊದು, ಬಾವು ಅಥವಾ ಕೆಂಪಾಗಿರಲಿ, ಈ ಒಂದು ಗಜಕರ್ಣದ ರೀತಿಯಾಗಿರುತ್ತೆ, ಇಸುಬು, ಕಜ್ಜಿ, ಈ ರೀತಿ ಯಾವುದೇ ರೀತಿಯ ಅಲರ್ಜಿ ರೀತಿ ಆಗಿದ್ದರೂ ಕೂಡ ಅದರ ನಿವಾರಣೆಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಏನಾದರೂ ಕಚ್ಚಿದಾಗ ನೀವು ಈ ರೀತಿ ಅಲೋವೆರಾ ಲೀವ್ಸ್ ಇದೆ ಅಂದರೆ ಅದರ ಮಧ್ಯಭಾಗದಲ್ಲಿ ಇರುವಂಥ ಆ ಒಂದು ಬಿಳಿ ಭಾಗ ಏನಿರುತ್ತೆ ಅದನ್ನು ತೆಗೆದುಬಿಟ್ಟು ಆ ಒಂದು ಜಾಗಕ್ಕೆ ನೀಟಾಗಿ ಸವರ್ತಾ ಬನ್ನಿ. ತುಂಬ ಬೇಗ ಕಡ್ತ, ತುರಿಕೆ, ನೋವು, ಅಲರ್ಜಿ ರೀತಿ ಆಗೋದು ಅದೆಲ್ಲನೂ ತಡೆಗಟ್ಬೋದು. ಜೊತೆಗೆ ನೋವು ಆಗ್ತಾ ಇರುತ್ತಲ್ಲ ಅದನ್ನು ಕೂಡ ಕಡಿಮೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಅಲೋವೆರಾ. ನೋಡಿ, ಕರ್ಪೂರ ಮತ್ತು ಅಲೋವೆರಾನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಇದರೊಟ್ಟಿಗೆ ನಾನಿಲ್ಲಿ ತುಳಸಿ ಎಲೆಗಳನ್ನು ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ತುಳಸಿ ಎಲೆಗಳನ್ನು ನೀಟಾಗಿ ತೊಗೋಬೇಕು, ಅಂದರೆ ದಂಟನ್ನು ಬೇಡ. ಈ ರೀತಿ ಎಲೆಗಳನ್ನು ತೊಗೊಂಡು ಅದನ್ನು ನೀಟಾಗಿ ತೊಳೆದ್ಬಿಟ್ಟು ನಂತರ ಇಲ್ಲಿ ತೊಗೊಳ್ಳಿ. ಒಂದು ಹದಿನೈದರಿಂದ ಇಪ್ಪತ್ತಾಗುವಷ್ಟು ನಾನಿಲ್ಲಿ ತುಳಸಿ ಎಲೆಗಳನ್ನು ತೊಗೋತಾ ಇದ್ದೀನಿ. ಕಪ್ಪು ತುಳಸಿ ಇದ್ದರೆ ತುಂಬಾ ಒಳ್ಳೆಯದು, ಅದನ್ನು ತೊಗೊಳ್ಳಿ. ಇಲ್ಲ ಅಂದರೆ ಈ ರೀತಿ ಬಿಳಿ ತುಳಸಿ ಸಿಗುತ್ತಲ್ಲ ಅದನ್ನಾದರೂ ನೀವು ತೊಗೊಳ್ಳಿ. ಎರಡರಲ್ಲೂ ಕೂಡ ಒಂದು ಒಳ್ಳೆಯ ಔಷಧಿಯ ಗುಣಗಳನ್ನು ಈ ಒಂದು ತುಳಸಿ ಗಿಡ ಒಳಗೊಂಡಿರುತ್ತೆ. ಇದು ನಮ್ಮ ಚರ್ಮಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇನ್ನು ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಶೀತ, ಕಫ ಏನು ನೆಗಡಿ ಹೆಚ್ಚಾಗ್ತಾ ಇರತ್ತೆ, ಈ ಒಂದು ಅಲೋವೆರಾದ ರಸ ಕುಡಿಯೋದು ಅಥವಾ ಎಲೆಯನ್ನು ಅಗಿದು ನುಂಗೋದ್ರಿಂದ ತುಂಬ ಬೇಗನೆ ಎದೆಯಲ್ಲಿ ಕಟ್ಟಿರುವಂಥ ಕಫ, ಶೀತ, ನೆಗಡಿ ಎಲ್ಲನೂ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇಲ್ಲಿ ನಾನು ತೊಗೊಂಡಿರುವಂಥ ಈ ಒಂದು ತುಳಸಿ ಎಲೆ ಏನಿತ್ತು ಅದನ್ನು ಈ ರೀತಿ ತೊಳೆದಿರುವಂಥ ಎಲೆಗಳನ್ನು ಚೆನ್ನಾಗಿ ಈ ರೀತಿ ರಸ ಬರೋವರೆಗೂ ಅದನ್ನು ಚೆನ್ನಾಗಿ ಈ ರೀತಿ ಕುಟ್ಟಿ ಅದರ ರಸವನ್ನು ತೆಕ್ಕೋಬೇಕು. ಅಂದರೆ ರಸ ಈ ರೀತಿ ಬಿಡಲಿಕ್ಕೆ ಶುರು ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಒಂದು ಎಲೆಗಳನ್ನು ಕುಟ್ಕೊಳ್ಳಿ. ನೋಡಿ, ಈ ರೀತಿ ಪೇಸ್ಟ್ ರೀತಿ ಆಗಬೇಕು. ಇದಾಗಿದೆ. ಈಗ ನೋಡಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಈ ಒಂದು ಅಲೋವೆರಾ ಪೇಸ್ಟ್ ನಮಗೆ ರೆಡಿಯಾಗಿದೆ. ಇದನ್ನು ನಾವೇನು ಮಾಡಿಟ್ಕೊಂಡಿದ್ದೀವಲ್ಲ, ಕರ್ಪೂರ ಮತ್ತು ಅಲೋವೆರಾ ಜೆಲ್ ಹಾಕಿಬಿಟ್ಟು ಆ ಒಂದು ಮಿಶ್ರಣ ಅದರೊಟ್ಟಿಗೆ ಸೇರಿಸ್ಬಿಟ್ಟು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಯಾರಿಗೆ ಸ್ಕಿನ್ ಅಲರ್ಜಿ ತುಂಬ ಹೆಚ್ಚಾಗಿ ಆಗ್ತಾ ಇರತ್ತೆ ಅಂಥವ್ರು ಹೆಚ್ಚಾಗಿ ಈ ರೀತಿ ಬರೀ ತುಳಸಿ ಎಲೆಯ ರಸವನ್ನು ಹಚ್ಚೋದ್ರಿಂದನೂ ಕೂಡ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಸ್ಕಿನ್ ಅಲರ್ಜಿ, ಕಡಿತ, ತುರಿಕೆ ನಿವಾರಣೆ ಆಗುತ್ತೆ. ಸ್ನಾನ ಮಾಡುವಂಥ ನೀರಲ್ಲಿ ಒಂದಷ್ಟು ಈ ಒಂದು ತುಳಸಿ ಎಲೆಗಳ ಹಾಕಿಬಿಟ್ಟು ನಂತರ ಸ್ನಾನ ಮಾಡಿ ಖಂಡಿತವಾಗ್ಲೂ ಯಾವುದೇ ರೀತಿಯ ಅಲರ್ಜಿ ಆಗಿದ್ದರೂ ಚರ್ಮದ ಅಲರ್ಜಿ ಅದನ್ನು ಕಡಿಮೆ ಮಾಡೋದಕ್ಕೆ ತುಂಬಾ ಒಳ್ಳೆಯದು. ಜೊತೆಗೆ ಕುಡಿಯುವಂಥ ನೀರಲ್ಲಿ ಕೂಡ ಹಾಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಪರಿಮಳ ಕೂಡ ಚೆನ್ನಾಗಿರುತ್ತೆ, ಜೊತೆಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇನ್ನು ಕೆಲವೊಬ್ಬರಂತೂ ಮೀನು ತಿನ್ನೋ ಅಭ್ಯಾಸ ಇರುತ್ತೆ, ಅಂಥವ್ರು ಮೀನು ತಿಂದ್ಬಿಟ್ಟು ಗೊತ್ತಿಲ್ಲದೇ ಹಾಲು ಕೂಡ ಕುಡಿದ್ಬಿಡ್ತಾರೆ. ಅಂಥವ್ರಿಗೆ ಚರ್ಮದಲ್ಲಿ ಅಲರ್ಜಿ ರೀತಿ ಉಂಟಾಗತ್ತೆ, ಈ ಒಂದು ಬಿಳಿ ಪ್ಯಾಚಸ್ ರೀತಿ ಆಗಲಿಕ್ಕೆ ಶುರುವಾಗುತ್ತೆ. ಆ ರೀತಿ ಆದಾಗ ಬರೀ ತುಳಸಿ ರಸವನ್ನು ಹಚ್ಕೊಳ್ಳಿ, ಅಥವಾ ಈ ರೀತಿ ಒಂದು ಮಿಶ್ರಣವನ್ನು ರೆಡಿ ಮಾಡಿ ಹಚ್ಚೋದ್ರಿಂದನೂ ಕೂಡ ನಿಮಗೆ ಆ ರೀತಿ ಆಗುವಂಥ ಬಿಳಿ ಪ್ಯಾಚಸನ್ನು ತುಂಬ ಬೇಗನೆ ನಿವಾರಣೆ ಮಾಡುತ್ತೆ, ಚರ್ಮದ ಅಲರ್ಜಿಯನ್ನು ದೂರ ಮಾಡುತ್ತೆ. ಇನ್ನು ಇದು ಚಿಬ್ಬು ರೀತಿ ಆಗ್ತಾ ಇರತ್ತೆ, ಚಿಬ್ಬು ಬಿಳಿ ಚಿಬ್ಬು ರೀತಿ ಆಗ್ತಾ ಇರತ್ತೆ, ಅದಕ್ಕಂತೂ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ ಈ ಒಂದು ತುಳಸಿ ಎಲೆಯ ರಸ ಅಂತಲೇ ಹೇಳ್ಬೋದು. ಅಥವಾ ಈ ರೀತಿ ಮಿಶ್ರಣವನ್ನು ಮಾಡಿ ಹಚ್ಚೋದ್ರಿಂದನೂ ಕೂಡ ತುಂಬ ಬೇಗನೆ ಬಿಳಿ ಚಿಬ್ಬು ಏನಾಗ್ತಾ ಇರತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಐದಾರು ಹನಿ ಆಗುವಷ್ಟು ನಿಂಬೆ ಹಣ್ಣಿನ ರಸವನ್ನು ಸೇರಿಸ್ಕೊತಾ ಇದ್ದೀನಿ. ಯಾವುದೇ ರೀತಿಯ ಸ್ಕಿನ್ ಅಲರ್ಜಿ, ಕಡಿತ, ತುರಿಕೆ ಅಥವಾ ತುಂಬ ಬೇಗನೆ ಗುಳ್ಳೆಗಳಾಗ್ತಾ ಇರುತ್ತಲ್ಲ, ಅದರ ನಿವಾರಣೆಗೆ ತುಂಬಾ ಒಳ್ಳೆಯದು ಈ ಒಂದು ನಿಂಬೆಹಣ್ಣು. ಹಾಗಂತೇಳಿ ತುಂಬ ಜಾಸ್ತಿ ಹಾಕಬಾರ್ದು, ತುಂಬ ಗುಳ್ಳೆಗಳಾದಂಥ ಸಮಯದಲ್ಲಿ ಉರಿ ಆಗಲಿಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ಕಡಿಮೆನೇ ಹಾಕ್ಕೊಳ್ಳಿ, ಒಂದು ಐದಾರು ಹನಿ ಆದರೆ ಸಾಕಾಗುತ್ತೆ. ಯಾವುದೇ ರೀತಿಯ ಚರ್ಮದ ಈ ರೀತಿ ಅಲರ್ಜಿ ಆಗಿರ್ಬೋದು ಅಥವಾ ಫಂಗಲ್ ಇನ್ಫೆಕ್ಷನ್ ರೀತಿ ಏನಾಗಿರುತ್ತೆ ಅದಕ್ಕೆ ಈ ಒಂದು manemaddu ರಾಮಬಾಣವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದು ರೆಡಿಯಾಗಿದೆ. ಈಗ ಈ ರೀತಿ ಮಾಡ್ಕೊಂಡಿರುವಂಥ ಈ ಒಂದು manemaddu ಏನಿದೆ ಇದನ್ನು ನೀವು ಯಾವುದೇ ರೀತಿಯ ಸ್ಕಿನ್ ಅಲರ್ಜಿ, ನಮಗೆ ತುಂಬ ಕಡಿತ ಆಗ್ತಾಯಿದೆ, ತುರಿಕೆ ಆಗ್ತಾಯಿದೆ, ಕೆಂಪಾಗಿದೆ, ಬಾವು ಆಗಿದೆ ಅಥವಾ ರೆಡ್ಡಿಶ್ ಆಗಿದೆ, ಚಿಕ್ಕ ಚಿಕ್ಕ ಗುಳ್ಳೆಗಳಾಗಲಿಕ್ಕೆ ಶುರುವಾಗಿದೆ, ಇಸುಬು ರೀತಿಯಾಗಿದೆ, ಕಜ್ಜಿ ರೀತಿಯಾಗಿದೆ ಅಥವಾ gajakarna ಆಗಲಿಕ್ಕೆ ಶುರುವಾಗಿದೆ ಅಂತಂದರೆ ಖಂಡಿತವಾಗ್ಲೂ ಇದನ್ನು ಹಚ್ಚಿ ಚಿಬ್ಬು, ಬಿಳಿ ಚಿಬ್ಬು ಅಥವಾ ಆ ಬಿಳಿ ಪ್ಯಾಚಸ್ ರೀತಿ ಏನಾಗಿರುತ್ತೆ ಅದಕ್ಕೆ ಹಚ್ಚಿ ನೋಡಿ. ಎರಡು ಅಥವಾ ಮೂರು ದಿನದಲ್ಲೇ ನಿಮಗೆ ಯಾವುದೇ ರೀತಿಯ ಸ್ಕಿನ್ ಇನ್ಫೆಕ್ಷನ್, ಸ್ಕಿನ್ ಅಲರ್ಜಿ ಇದ್ದರೂ ಮಾಯವಾಗತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ನಿಮಗೆ ಎಲ್ಲಿ ಸ್ಕಿನ್ ಅಲರ್ಜಿ, ಇನ್ಫೆಕ್ಷನ್ನು ಅಥವಾ ಫಂಗಲ್ ಇನ್ಫೆಕ್ಷನ್ ಎಲ್ಲ ಆಗಿರತ್ತೆ ಆ ಒಂದು ಭಾಗಕ್ಕೆ ಈ ಒಂದು ಮಿಶ್ರಣವನ್ನು ಈ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡು ಅಲ್ಲಿಗೆ ಹಚ್ಚಿ ಈ ರೀತಿ ನೀಟಾಗಿ ಒಂದೆರಡು ನಿಮಿಷ ಮಸಾಜನ್ನು ಮಾಡ್ಕೊಳ್ಳಿ. ಅದಾದ ನಂತರ ಕಂಪ್ಲೀಟಾಗಿ ಇದನ್ನು ಒಣಗೋದಕ್ಕೆ ಬಿಟ್ಬಿಡಿ. ಅಥವಾ ರಾತ್ರಿ ಸಮಯದಲ್ಲಿ ಹಚ್ಕೋತೀವಿ ಅಂದರೆ ಹಾಗೆ ಕೂಡ ಮಲಗೋದು. ಇನ್ನು ಬೆಳಗಿನ ಸಮಯದಲ್ಲಿ ಹಚ್ಕೋತೀವಿ ಅಂದರೆ ಹಚ್ಕೊಂಡು ಹಾಗೆ ಬಿಟ್ಕೋಬೋದು. ಅಥವಾ ನಾವು ಹೊರಗಡೆ ಹೋಗಬೇಕು ಅಂದರೆ ಒಣಗೋ ತನಕ ಬಿಟ್ಬಿಟ್ಟು ನೀಟಾಗಿ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ. ಒಂದು ಎರಡರಿಂದ ಮೂರು ದಿನ ಈ ರೀತಿ ಮಾಡಿ ನೋಡಿ, ಆರಾಮಾಗಿ ನಿಮ್ಮ ಯಾವುದೇ ರೀತಿಯ ಸ್ಕಿನ್ ಅಲರ್ಜಿ ಅಥವಾ ಚರ್ಮ ರೋಗ ಇದ್ದರೂ ಕೂಡ ಅದರ ನಿವಾರಣೆಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ತುಂಬ ಪ್ಯೂರ್ ಆಗಿರುವಂಥ manemaddu ಇದು ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಸ್ಕಿನ್ ಅಲರ್ಜಿ, ಇರಿಟೇಷನ್ ಆಗ್ತಾಯಿದ್ರು ಖಂಡಿತವಾಗ್ಲೂ ಈ ಒಂದು manemaddu ರಾಮಬಾಣವಾಗಿ ಕೆಲಸ ಮಾಡುತ್ತೆ. ತುಂಬ ಸರಳವಾಗಿ ತುಂಬ ನ್ಯಾಚುರಲ್ ಪದಾರ್ಥಗಳಿಂದ ಮಾಡ್ಕೊಂಡಿರುವಂಥ ಈ ಒಂದು manemaddu ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.